Hi friends, welcome to unboxing Kannada. ನವದೆಹಲಿಯಲ್ಲಿ ಬಂದಿಳಿದಿದ್ದೇನೆ. ನಾನೊಂದು ಕಾರ್ ಪರ್ಚೇಸಿಗೆ ಅಂತೇಳಿ ಬಂದಿರುವಂಥದ್ದು. ಕಾರನ್ನು ಪರ್ಚೇಸ್ ಮಾಡಿ ಆಯಿತು. ಇವತ್ತು ನನ್ನ ಕಾರಿಗೆ ಸ್ವಲ್ಪ ಒಂದು ಆ್ಯಂಡ್ರಾಯ್ಡ್ ಸಿಸ್ಟಮ್ ಮತ್ತು ಕೆಲವೊಂದು ಆಕ್ಸೆಸರೀಸನ್ನು ಫಿಟ್ಟಿಂಗ್ ಮಾಡಿಸ್ಬೇಕಿತ್ತು. ದೆಹಲಿಗೆ ಬಂದಮೇಲೆ ನಾವು ಮತ್ತೆ ಊರಲ್ಲಿ ಬಂದು ಹಾಕ್ಸೋದು ಹಾಕಿಸೋದು ಅಂತ ಹೇಳಿದ್ರೆ ಅದೊಂಥರ ಮೂರ್ಖತನ. ಅದಕ್ಕಾಗಿ ನಾನಿವತ್ತು ನವದೆಹಲಿಯಲ್ಲೇ, ನಾನು ರಾಷ್ಟ್ರ ರಾಜಧಾನಿ ಏನಿದೆ ನವದೆಹಲಿಯಲ್ಲೇ ನಮ್ಮ ಈ ಒಂದು ಕಾರಿಗೆ ಆಕ್ಸೆಸರೀಸನ್ನು ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಲಿಕ್ಕಿದೆ. ನಾನು ನಮ್ಮ ಗಾಡಿಗೆ ಏನೆಲ್ಲ ಫಿಟ್ಟಿಂಗ್ ಮಾಡಿಸ್ತೀನಿ, ನಮ್ಮ ಗಾಡಿಗೆ ಏನೆಲ್ಲ ಇಲ್ಲಿ ಆಕ್ಸೆಸರೀಸ್ಗೆ ಯಾವ ಯಾವ ರೇಟ್ ಇದೆ, ಯಾವ ಯಾವ ಆಕ್ಸೆಸರೀಸ್ಗೆ ಯಾವ ರೇಟಲ್ಲಿ ನಮ್ಗೆ ಇಲ್ಲಿ ಪರ್ಚೇಸ್ ಮಾಡ್ಬೋದು, ನಿಮಗೆ ನಾನು ಯಾವ ಶಾಪಿಗೆ ಬಂದಿರೋದು ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ.
जान ऊपर कर देंगे, वीडियो बनाएंगे, और सब कर दो। हाँ, ये ये भी ये भी बंद इधर कर दें इसको, वो इधर से भी जगह बना दो, इधर भी बना देंगे मोबाइल।
ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಬಂದಿರುವಂಥದ್ದು ನವದೆಹಲಿಯಲ್ಲಿರುವಂತಹ ಕರೋಲ್ ಬಾಗ್ ಅಂತ ಹೇಳುವಂಥ ಒಂದು ಪ್ಲೇಸಿಗೆ. ಕರೋಲ್ ಬಾಗ್ ಅಂತ ಹೇಳಿದ್ರೆ ಒಂಥರ ಮಾರ್ಕೆಟ್ ಆಯ್ತು ಇದು. ಈ ಮಾರ್ಕೆಟಲ್ಲಿ ನಮಗೆ ಬೇರೆ ಬೇರೆ ರೀತಿಯಾದಂತಹ ಹಲವು ಮಾರ್ಕೆಟ್ಗಳಿವೆ. ನಮ್ಮ ಬೆಂಗಳೂರಿನಲ್ಲಿ ಚಿಕ್ಕಪೇಟೆ ಏನಿದೆ, ಈ ಚಿಕ್ಕಪೇಟೆಯಲ್ಲಿ ಒಂದೊಂದು ಗಲ್ಲಿಗಳಲ್ಲಿ ಒಂದೊಂದು ಮಾರ್ಕೆಟ್ ಇರುವಂಥದ್ದು. ಅದೇ ರೀತಿ ಈ ಕರೋಲ್ ಬಾಗಲ್ಲಿ ಕೂಡ, ಕರೋಲ್ ಬಾಗಲ್ಲಿ ಒಂದು ಸೈಡಿಂದ ಮೊಬೈಲ್ ಆಕ್ಸೆಸರೀಸ್ ಇರುತ್ತೆ, ಇನ್ನೊಂದು ಸೈಡಲ್ಲಿ ವೆಹಿಕಲ್ ಆಕ್ಸೆಸರೀಸ್, ಇನ್ನೊಂದು ಸೈಡಿಗೆ ಹೋದ್ರೆ ಡ್ರೆಸ್ ಇದ್ದು, ಇನ್ನೊಂದು ಸೈಡಿಗೆ ಹೋದ್ರೆ ಬ್ಯಾಗ್ ಇದ್ದು, ಇನ್ನೊಂದು ಸೈಡ್ ಇದ್ರೆ ಚಪ್ಪಲ್ ಇದು.
विक्की कहाँ है?
ಈ ರೀತಿ ಕರೋಲ್ ಬಾಗಲ್ಲಿ ಫುಲ್ ಮಾರ್ಕೆಟ್ ಇದು. ದಿನಕ್ಕೆ ಎಷ್ಟೋ ಕೋಟ್ಯಂತರ ಬಿಸ್ನೆಸ್ ನಡೆಯುವಂತಹ ಈ ಒಂದು ಪ್ಲೇಸಲ್ಲಿ ನಾನು ಇವತ್ತು ಬಂದಿರುವಂಥದ್ದು. ಅಂದರೆ ನನ್ನ ಈ ಒಂದು ಗಾಡಿಗೆ ನಾನು ಕರೋಲ್ ಬಾಗಲ್ಲಿರುವಂತಹ ಒಂದು ಸೇವಕ್ ಅಂತ ಹೇಳುವಂತಹ ಒಂದು ಆಕ್ಸೆಸರೀಸ್ ಶಾಪ್ ಏನಿದೆ, ಈ ಒಂದು ಆಕ್ಸೆಸರೀಸ್ ಶಾಪಲ್ಲಿ ಆಕ್ಸೆಸರೀಸನ್ನು ಫಿಟ್ಟಿಂಗ್ ಮಾಡಿಸ್ತಾ ಇದ್ದೀನಿ. ನಾವು ಇಲ್ಲಿ ಒಂದು ಗಲ್ಲಿಗೆ ಎಂಟ್ರಿ ಆಗ್ಬೇಕಂತ ಹೇಳಿದ್ರೆ ನಮಗೆ ಒಂದು ಹನುಮಾನ್ ಸ್ಟ್ಯಾಚು ಸಿಗುತ್ತೆ. ಆ ಸ್ಟ್ಯಾಚು ಕಲ್ದು ಸ್ವಲ್ಪ ಎದುರುಗಡೆ ಬರ್ಬೇಕಂದ್ರೆ ಸುಮಾರು ಒಂದು ಮುನ್ನೂರು ನಾಲ್ಕುನೂರು ಕಿಲೋ ಮೀಟರ್ ಬರ್ಬೇಕಂದ್ರೆ ನಮಗೆ ಲೆಫ್ಟ್ ಸೈಡಲ್ಲಿ ಒಂದು ಸೇವಕ ಕಾರು ಆಕ್ಸೆಸರೀಸ್ ಅಂತ ಸಿಗ್ತಾ ಇದೆ. ಅಂದ್ರೆ ಸೇವಕ್ನವ್ರದ್ದು car accessories ಮಾತ್ರ ಇರೋದಲ್ಲ, car second hand car sales ಕೂಡ ಇದೆ, ಇಲ್ಲೇ ಪಕ್ಕದಲ್ಲೇ ಇದೆ. ಹಾಗೆ ನಾನು ಇವತ್ತು ಈ ಒಂದು ಸೇವಕ್ car accessories ಶಾಪಿಗೆ ಬಂದಿದ್ದೇನೆ. ಈ car accessories ಶಾಪಲ್ಲಿ ಏನೆಲ್ಲ ಇದೆ, ಸ್ಪೆಷಲ್ ಆಗಿ ನಿಮ್ಗೆ ಏನೆಲ್ಲ ಪ್ರೊವೈಡ್ ಮಾಡ್ತಾರೆ, ಇಲ್ಲಿ ಪ್ರೈಸ್ ಹೇಗಿದೆ, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಮಸ್ಕಾರ sir Ji.
नमस्कार नमस्कार, सत श्री अकाल, वालेकुम सलाम। मेरे सभी भाइयों को नमस्कार है। आप कर्नाटका से हैं? कर्नाटका वाले मेरे सभी दोस्तों को नमस्कार है। मेरे पास भाई साहब आए हैं, ये आपकी लैंग्वेज के अंदर आपको बताएंगे कि हम एसेसरी का सामान जो आपको कर्नाटका में चाहिए, हम दिल्ली वाले भाव पे आपको कर्नाटका में प्रोवाइड करा सकते हैं। आपको कोई भी हेल्प चाहिए होगी हमारे दोस्त से ले सके। अब आप इसके बाद हम आपको आइटम दिखाएंगे भी क्या क्या आइटम हम बेचते हैं, और हम आपको एक फ़ोन के ऊपर आपको आइटम मिल जाएगी। आपको जब भी चाहिए बस all over India ये तो आप हाँ, कुरियर सर्विस साथ में मिलेगी।
All over India courier service.
We will provide you courier service also.
Sir ji, तुम्हारा दुकान में कौन सा गाड़ी का काम करते
देखो, हमारे पास जो भी हिंदुस्तान में गाड़ी बनता है उसका सारा काम होता है, ए टू जेड हम काम करते हैं।
चाहे आप और नई गाड़ियाँ जो आ रही है आपकी स्कॉर्पियो हो गई, टाटा पंच हो गई, आपकी फ्रॉन्क्स हो गई, ब्रीजा हो गई, इन सबको हम बेस टू टॉप मॉडल बनाते हैं। जो आप लोअर मॉडल ले आते हो उसको हम टॉप मॉडल बना के आपको एल डी I लाओगे जेड डी I बना देंगे, एल एक्स आई लगाओगे तो उसको जेड आई बना बना के दे देंगे आपको। उसमें जो भी कन्वर्जन करना होता है वो हम सब लगा देंगे। आपका एंड्रॉयड सिस्टम लगा देते हैं हम, उसमें बहुत सारी आइटम लगाते हैं। आप जो आप चाहोगे लगाएंगे। आप कहो तो मैं आपको दिखा सकता हूँ, गाड़ियाँ सामान दिखा सकता हूँ।
क्या क्या काम करते हैं?
सर ए टू जेड सारा काम कर देंगे। आप उस उसके अंदर एंड्रॉयड लगा देंगे, डोर वाइजर लगा देंगे, साइड बीडिंग लगा देंगे, लोअर गार्निश लग जाएगी, रूफ रेल लग जाएगी, मैटिंग हो जाएगा, फ्लोरिंग हो जाएगा, सीट कवर हो जाएगा,
ये, ये पूरी
पूरी हो जाएगा, बैक बैक रॉड लग जाएगा आपका, टोटल मॉडिफाई कर देंगे हम गाड़ी।
ठीक है। ये एंड्रॉइड को स्टार्टिंग प्राइस कितना है?
एंड्रॉयड जो है हमारे पास डिपेंड करता है मॉडल के ऊपर, क्वालिटी। जो ब्रांडेड है, ब्रांडेड वो हम आपको जैसे टी वी एस का ब्रांड है ये हम आपको चार हज़ार रुपये में दे देंगे, फोर थाउजेंड में दे देंगे।
मैं टी वी एस का कितना? चार हजार।
अब ब्लैक कैट का है, ब्लैक कैट का महंगा है, ये साढ़े सात आठ हज़ार रुपये में है। मिंडा का है, ये मिंडा का आपका जो डायमंड में आया है, ये डायमंड वाला है, ये टेन थाउजेंड फाइव हंड्रेड में है। ऐसे और हमारे पास बहुत सारी एडिशन का है, दूस, दूसरा है, बहुत सारी क्वालिटीज़ हमारे पास पड़ी हुई है, आप देख सकते हैं। तो जो आप रिक्वायरमेंट करेंगे उसमें हम आपको प्राइस के हिसाब से दे देंगे। ये आपके रनिंग में चल रहा है हमारे पास, आप देख सकते हैं। और इनका सबका वन ईयर वारंटी है हमारे पास,
हाँ, पूरे आइटम को one year item.
one Year warranty में देते हैं हम।
Three sixty camera करने को कितना है?
थ्री सिक्सटी के लिए उस इससे अपर मॉडल चाहिए होता है, वो थ्री सिक्सटी वाला कंपेटिटिव आपको मिल जाएगा। बेस टू टॉप करने के अंदर डिपेंड करता है कि आप उसमें क्या क्या आइटम लगाना है। उसके अंदर रूफ रेल लगेगा, उसका स्टीयरिंग भी चेंज होगा, स्टीयरिंग का नॉब लगेगा, उसका आर्म रेस्ट लगेगा और सीट कवर लगेंगे, फ्लोरिंग लगेगी, मैट लगेगा, डोर वाइजर लगेंगे, साइड बीडिंग लगेगी। ये सब लगा के आपको डिपेंड करता है आप कौन सी क्वालिटी का करते हैं। तीस पैंतीस हज़ार रुपये में आपको हम कंप्लीट बना दें, thirty two thirty five thousand में हम आपको कंप्लीट करके दे देंगे गाड़ी।
Thirty two thirty five thousand में
हाँ जी, बेस टू टॉप मॉडल बना के दे देंगे हम।
ಬೇಸ್.
हाँ जी।
ಅದೇ ನೋಡಿ, ನಿಮಗೆ ಹೇಗಾಗತ್ತೆ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ನಾವೊಂದು ಗಾಡಿನ ಇವಾಗ ನೋಡಿ, ನಮ್ಮ ಊರಲ್ಲೆಲ್ಲ ಬೇಸ್ನ ಟಾಪ್ ಮಾಡ್ಬೇಕಂತ, ಈಗ ನನ್ನ ನನ್ನ ಗ್ಲಾನ್ಸಾ ಏನಿದೆ, ಗ್ಲಾನ್ಸಾ ಕಾರಿಗೆ ನಾನು ಸುಮಾರು ಒಂದು ಎಂಬತ್ತು ಸಾವಿರ ರೂಪಾಯಿಯಷ್ಟು ನಾನು ಖರ್ಚು ಹಾಕಿದ್ದೀನಿ ಒಂದು ಬೇಸಿಂದ ಟಾಪ್ ಮಾಡ್ಬೇಕಂದ್ರೆ. ಇಲ್ಲಿ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಒಳಗಡೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಯಾವುದೆಲ್ಲ ಬೇ ನಿಮಗೆ ಫೀಚರ್ಸ್ ಬರುತ್ತೆ ಆ ಎಲ್ಲ ಫೀಚರನ್ನು ಸೇರಿಸ್ಬಿಟ್ಟು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಲ್ಲಿ ಇವರು ರೆಡಿ ಮಾಡಿ ಕೊಡ್ತಾರೆ. ಅದೊಂದು ಇಲ್ಲಿ ಎಕ್ಸ್ಟ್ರಾ ಬೆನಿಫಿಟ್. ಯಾಕಂದ್ರೆ ನಾವು ಊರಿಂದ ಗಾಡಿ ತಗೊಂಡು ಇಲ್ಲಿಗೆ ಬಂದರೂ ಕೂಡ ನಮಗೆ ಅಷ್ಟೇನು ಚಾರ್ಜ್ ಹೋಗ್ಲಿಕ್ಕಿಲ್ಲ, ಯಾಕಂದ್ರೆ ಅಷ್ಟು ಕಡಿಮೆ ಇಲ್ಲ ಆಗುತ್ತೆ. ನಾವು ಊರಲ್ಲಿ ಎಷ್ಟು ಚಾರ್ಜ್ ಖರ್ಚು ಮಾಡ್ತೀವಿ ಒಂದು ಫಿಟ್ಟಿಂಗ್ ಅಂತ ಹೇಳಿ, ಅದು ಇಲ್ಲಿ ತುಂಬಾ ಅಂದ್ರೆ ತುಂಬಾ ಲಾಭದಲ್ಲಿ ಆಗುತ್ತೆ ಅಂತ ಹೇಳುವಂತ ಒಂದು ಮಾತು ಕೂಡ. ಯಾಕಂದ್ರೆ ನಿಮಗೂ ಕೂಡ ಅಷ್ಟೇ, ನೀವು ಡೈರೆಕ್ಟ್ ಆಗಿ ಇಲ್ಲಿ ಬಂದು ಯಾರಾದ್ರೂ ಫಿಟ್ಟಿಂಗ್ ಮಾಡೋರು ಇದ್ರೆ ಐಟಮ್ ಬಂದು ಇಲ್ಲಿಂದ ತಗೊಂಡು ಹೋಗ್ಬೋದು. ಅಲ್ಲಾಂದ್ರೆ ನಾನು ಇವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಜೊತೆಗೆ ಕೆಳಗಡೆ ಟ್ಯಾಗ್ ಕೂಡ ಮಾಡಿಟ್ಟಿರ್ತೀನಿ, ನಿಮಗೆ ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಇವರು all over India courier service ಕೂಡ ಇದೆ ಇವರದು. ನೀವು ದುಡ್ಡು ಅಂದ್ರೆ ಇವರ ವಿಶ್ವಾಸದಲ್ಲಿ ತಗೋಬಹುದು. ಯಾಕಂದ್ರೆ ನಾನು ಇವರ ಬಗ್ಗೆ ಹಲವು ವಿಡಿಯೋಗಳು ನೋಡಿದ್ಮೇಲೆ ನಾನು ಇಲ್ಲಿ ಬಂದಿರುವಂಥದ್ದು. ಇವತ್ತು ನಾನು ಇಲ್ಲಿ ಬರ್ಬೇಕಂದ್ರೆ ನಾನು ಮ್ಯಾಪ್ ಹಾಕೊಂಡು ಇಲ್ಲಿಗೆನೆ ಅಂದ್ರೆ ಸೇವಕ್ car accessories ಅಂತ ಹೇಳುವಂತಹ ಒಂದು ಶಾಪನ್ನ ಹುಡುಕೊಂಡು ನಾನು ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಬರ್ಬೇಕಂದ್ರೆ ಅಲ್ಲಿಂದ ಇಲ್ಲಿವರೆಗೆ ತುಂಬಾ ಶಾಪ್ಗಳಿವೆ. ಆದ್ರೆ ಇಲ್ಲಿಗೆ ಬರ್ಬೇಕಂತ ಹೇಳಿದ್ರೆ ಸ್ವಲ್ಪನಾದ್ರೂ ಒಂದು ವಿಶ್ವಾಸದಲ್ಲಿ ಬರ್ಬೋದು. ನಿಮ್ಗೆ ರಿವ್ಯೂ ಕೂಡ ಚೆನ್ನಾಗಿತ್ತು. ಬೇರೆ ಬೇರೆ ವಿಡಿಯೋಗಳು ನೋಡ್ಬೇಕಂದ್ರೆ ಇವರ ಕಸ್ಟಮರ್ ಸರ್ವಿಸ್ ಕೂಡ ಚೆನ್ನಾಗಿದೆ ಅಂತ ಹೇಳುವಂಥದ್ದನ್ನ ಆ ಒಂದು ವಿಡಿಯೋದಲ್ಲಿ ಇವರು ಮೆನ್ಷನ್ ಮಾಡಿದ್ರು. ಅಂದ್ರೆ ಕಸ್ಟಮರ್ ಬೇರೆ ಬೇರೆ ಅವರವರ ಒಪಿನಿಯನ್ ಅನ್ನ ಹಾಕಿದ್ರು. ಅದಕ್ಕಾಗಿ ನಾನು ಇಲ್ಲಿ ಬಂದಿರುವಂಥದ್ದು. ನಾವು ನೋಡೋಣ ಯಾವ ಯಾವ ಐಟಮ್ಗೆ ಎಷ್ಟೆಷ್ಟು ಪ್ರೈಸ್ ಬರುತ್ತೆ ಅಂತ ಹೇಳೋದನ್ನ ಇವರಲ್ಲೇ ಕೇಳಿ ತಿಳ್ಕೊಳ್ಳೋಣ. ನಾನಿವತ್ತು ಇಲ್ಲಿ ನಿಮ್ಗೆ ಏನ್ ಮಾಡ್ತೀನಿ ಅಂದ್ರೆ, ಈಗ ನನಗೆ ಈ ಒಂದು ಡೋರಿಗಿರುವಂತಹ ಒಂದು ಇದನ್ನು ತಗೊಂಡಾಯ್ತಾ ನನ್ನ ಕಾರಿನ ಒಂದು ಗ್ಲಾನ್ಸಾ ಕಾರಿಗೆ. ಇದಕ್ಕೆ ನಾವು ನಮ್ಮ ಊರಲ್ಲೆಲ್ಲ ಸಾವಿರದ ನಾಲ್ಕುನೂರಿಂದ ಸಾವಿರದ ಎಂಟುನೂರು ಎರಡು ಸಾವಿರ ರೂಪಾಯಿವರೆಗಿದೆ. ಬಟ್ ಇಲ್ಲಿ ಬರೀ ಆರುನೂರ ಐವತ್ತು ರೂಪಾಯಿ. ಇಲ್ಲಿ ರೇಟ್ ಎಲ್ಲ ತುಂಬ ಅಂದರೆ ತುಂಬ ಡಿಫ್ರೆನ್ಸ್. ನನಗೆ ನನಗೆ ಶಾಕ್ ಆಗೋಯ್ತು ನೋಡಿ. ಇವಾಗ ಇದು ಹೆಡ್ಲೈಟ್ ಬಲ್ಬ್, ಇದು ಹೆಡ್ಲೈಟ್ ಬಲ್ಬ್ಗೆ ಸರ್ಜಿ ಏಕಿತ್ನಾ ಹೆಡ್ಲೈಟ್ ಬಲ್ಬ್ ಕೇಳಿ
हेड एल ई डी बल्ब जो है ये डिपेंड अपॉन the, ये टी वी एस ब्रांड में है, my T V S brand में ये टू हंड्रेड वाट्स का है, ठीक है।
my T V S brand two hundred watt का है
इसका two year Replacement guarantee है, not warranty.
warranty. Okay okay guarantee. हाँ ठीक है,
We have only one thing, this is L E D with guarantee. It's all over India, you can change anywhere. आप पूरे हिंदुस्तान में कहीं भी, भी इसको चेंज कर सकते हैं। ये आपको मिलेगा फोर थाउजेंड रुपीज़ में, four thousand two hundred watt का।
four thousand rupees two hundred watt का. ನೋಡಿ, ಇದು ನಿಮಗೆ ಮೈ ಟಿ ವಿ ಎಸ್ ಅಂತ ಹೇಳುವಂಥ ಒಂದು ಬ್ರ್ಯಾಂಡ್ ಇದೆ ಆಯ್ತಾ. ಮೈ ಟಿ ವಿ ಎಸ್ ಅಂತ ಹೇಳುವಾಗ ಒಂದು ಬ್ರ್ಯಾಂಡ್ ಅದು, ಅದರಲ್ಲೇನೋ ಯಾರಿಗೂ ಸಂಶಯ ಬೇಡ. ಆದರೆ ಈ ಒಂದು ಇನ್ನೂರು ವ್ಯಾಟ್ನ ಒಂದು ಬಲ್ಬ್ ಏನಿದೆ, ಈ ಒಂದು ಎಲ್ ಇ ಡಿ ಬಲ್ಬ್ಗೆ ನಾಲ್ಕು ಸಾವಿರ ರೂಪಾಯಿ. ಅದು ಅದನ್ನು ನಮಗೆ ಅವರು ಕೊರಿಯರ್ ಕೂಡ ಮಾಡ್ತಾರೆ. ಜೊತೆಗೆ ಎರಡು ವರ್ಷಗಳ ವ್ಯಾರಂಟಿ ವ್ಯಾರಂಟಿ ಎಲ್ಲ ಗ್ಯಾರಂಟಿ ಇರುವಂಥದ್ದು, ಅಂದರೆ ರಿಪ್ಲೇಸ್ ಮಾಡಿ ಕೊಡ್ತಾರೆ. ಏನಾದರೂ ಬಲ್ಬ್ ಹೋಯ್ತು ಅಂತ ಅನ್ಕೊಂಡ್ರೆ ಅದನ್ನು ರಿಪ್ಲೇಸ್ ಮಾಡಿ ಕೊಡ್ತಾರೆ. ಅದು ಇಲ್ಲೇ ಬರ್ಬೇಕಂತ ಏನಿಲ್ಲ, ನಿಮಗೆ ಆಲ್ ಓವರ್ ಇಂಡಿಯಾ ಎಲ್ಲಿ ಕೂಡ ಮಾಡ್ಬೋದು. ನಿಮಗೆ ನಮ್ಮ ನಮ್ಮ ರಾಜ್ಯದಲ್ಲೇ ಕರ್ನಾಟಕದಲ್ಲೇ ಇದನ್ನ ಎಲ್ಲಿ ಕೂಡ ಯಾವುದಾದ್ರು ಮೈ ಟಿ ವಿ ಎಸ್ ಇರುವಂಥ ಶೋರೂಮ್ಗೆ ಕಳಿಸ್ಕೊಟ್ರೆ ಅಲ್ಲೇ ಅವರು ರಿಪ್ಲೇಸ್ ಮಾಡಿ ಕೊಡ್ತಾರೆ. ಅಂದರೆ ಬಿಲ್ ಇರ್ತದೆ, ಆ ಬಿಲ್ ನೋಡಿಕೊಂಡು ರಿಪ್ಲೇಸ್ ಮಾಡಿ ಕೊಡ್ತಾರೆ. ಅಂದರೆ ಈ ಒಂದು ಪ್ರತಿಯೊಂದು ಐಟಮ್ ಕೂಡ ಇದೇ ಐಟಮ್ ಅಲ್ಲಿ ಇದರಲ್ಲಿ ಎಂ ಆರ್ ಪಿ ನೋಡ್ಬೇಕಂತ ಹೇಳಿದ್ರೆ ಇದರಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಬಟ್ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ. ಈ ಒಂದು ಐಟಮ್ನ ನಮ್ಮ ರಾಜ್ಯದಲ್ಲಿ ಎಷ್ಟಕ್ಕೆ ಬೇಕಾದ್ರೂ ಮಾರ್ಬೋದು. ಎಷ್ಟಂದ್ರೆ ಎಷ್ಟು ಅವರಿಗೆ ಇಷ್ಟ ಬಂದಷ್ಟು. ಈಗ ಕೆಲವರು ಆನ್ಲೈನ್ ನೋಡೋ ಕಾರಣ ನಮಗೆ ರೇಟ್ ಗೊತ್ತಿರುತ್ತೆ, ಒಂದು ಅಂದಾಜು ಇಷ್ಟು ಇರುತ್ತೆ ಅಂತ ಹೇಳುವಂಥದ್ದನ್ನು. ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನನ್ನ ಗಾಡಿಗೆ ನೂರೈವತ್ತು ವ್ಯಾಟ್ನ ಒಂದು ಹೆಡ್ಲೈಟ್ ಬಲ್ಬ್ ಹಾಕ್ಬೇಕಂದ್ರೆ ನಾಲ್ಕೂವರೆ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಬಟ್ ಇವಾಗ ಇದು ಇನ್ನೂರು ವ್ಯಾಟ್ ಇದ್ದು ಬಲ್ಬ್ ನನ್ನ ಕೈಲಿರುವಂಥದ್ದು, ಅದು ನಾಲ್ಕು ಸಾವಿರ ರೂಪಾಯಿಗೆ ಇಲ್ಲಿ ಬಂದಾಗ. ಇದೇ ನಮ್ಮ ಈ ಒಂದು ಬಲ್ಬ್ಗೆ ನಮ್ಮ ಊರಲ್ಲಿ ಹೋದ್ರೆ ಕಡಿಮೆ ಅಂದ್ರೂ ಒಂದು ಆರರಿಂದ ಆರೂವರೆ ಸಾವಿರ ರೂಪಾಯಿ, ಏಳು ಸಾವಿರ ರೂಪಾಯಿ ಖಂಡಿತ ತಗೋತಾರೆ. ಅಂದ್ರೆ ಇಷ್ಟೊಂದು ರೇಟ್ ಡಿಫ್ರೆನ್ಸ್ ಇದೆ. ನಿಮ್ಗೇನಾದ್ರೂ ಈ ರೀತಿಯ ಬಲ್ಬ್ ಏನಾದರೂ ಬೇಕಂತ ಹೇಳಿದ್ರು ನಾನು ಇವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಜೊತೆಗೆ ಇಲ್ಲಿ ಕೆಳಗಡೆ ಕೂಡ ಕೊಟ್ಟಿರ್ತೀನಿ. ನಿಮ್ಗೆ ಆರಾಮಾಗಿ ಇವರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಇವರು ನಿಮಗೆ ಕೊರಿಯರ್ ಕೂಡ ಮಾಡಿ ಕಳಿಸ್ತಾರೆ. ಅದೇನೋ ಪ್ರಾಬ್ಲಮ್ ಮಾಡುವಂತ ಅವಶ್ಯಕತೆ ಇಲ್ಲ, ಅದನ್ನು ಟೆನ್ಷನ್ ಮಾಡುವಂತ ಅವಶ್ಯಕತೆ ಇಲ್ಲ.
एक चीज और आप दिखा सकते हैं, ये एक ब्रांड का है, ये नॉन ब्रांड है। ये दो सौ वाट है, ये दो सौ चालीस वाट है।
ಓಕೆ,
इसका वारंटी हमारे पास मिलेगा, गारंटी मिलेगा
ಕಿತನಾ ವಾರಂಟಿ ಮಿಲೇಗಾ?
टू ईयर। इसका भी टू ईयर है, इसका भी टू ईयर है। ये हम आपको देंगे two thousand eight hundred rupees में,
Two fifty watt, two forty ನೋಡಿ.
two forty
ಇದು ನೋಡಿ, ಇದೊಂದು ಇನ್ನೂರ ನಲವತ್ತು ವ್ಯಾಟ್ನ ಒಂದು ಬಲ್ಬ್ ಇದು. ಇದಕ್ಕೆ ಎರಡು ವರ್ಷ ವ್ಯಾರಂಟಿ ಇದೆ. ಇಲ್ಲಿ ಮಾತ್ರ ಇದು ಡೆಲ್ಲಿಗೆ ಕಲಿಸ್ಕೊಡ್ಬೇಕಾಗತ್ತೆ. ಇದನ್ನ ನೀವು ಕಲಿಸ್ಕೊಟ್ರು ಇವರು ರೆಡಿ ಮಾಡಿ ಕೊಡ್ತಾರೆ, ಅಂದ್ರೆ ರಿಪ್ಲೇಸ್ ಮಾಡಿ ಕೊಡ್ತಾರೆ. ಅಲ್ಲಾಂದ್ರೆ ನಿಮ್ಗೆ ಇದನ್ನ ಇಲ್ಲಿ ಈ ಕಡೆ ಬರ್ಲಿಕ್ಕಿದ್ರು ತಗೋಬಹುದು. ಇದಕ್ಕೆ ಎರಡು ಸಾವಿರದ ಎಂಟುನೂರು ರೂಪಾಯಿ, ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್. ನಾವು ಅದು ನಾಲ್ಕು ಸಾವಿರ ರೂಪಾಯಿ, ಇದು ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಈ ಒಂದು ಬಲ್ಬ್ ನಿಮ್ಗೆ ಸಿಗ್ಬೋದು. ಯಾಕಂದ್ರೆ ಅಷ್ಟು ಕೂಡ ರೇಟ್ ಕಡಿಮೆ ಇದೆ. ನಾವು ಈ ಒಂದು ಸೇಮ್ ಈ ಬ್ರ್ಯಾಂಡ್ ಅನ್ನು ನೋಡ್ಕೊಳ್ಳಿ, ಇದು ಯೂನಿಫೈರ್ ಬ್ರ್ಯಾಂಡ್ ಇದು. ನಾವು ಇದನ್ನ ಸೇಮ್ ಈ ಒಂದು ಐಟಮ್ನ ನಾವು ನಮ್ಮ ಊರಲ್ಲಿ ತಗೊಳ್ಳೋದಿದ್ರೆ ಕಡಿಮೆ ಅಂದ್ರೆ ನಾಲ್ಕು ಸಾವಿರಕ್ಕಿಂತ ಮೇಲೆ ಇದ್ದೇ ಇರುತ್ತೆ. ನಿಮ್ಗೆ ಅಷ್ಟು ಕೂಡ ರೇಟ್ ಡಿಫ್ರೆನ್ಸ್ ಬಂದೇ ಬರುತ್ತೆ. ಇನ್ನು ಉಳಿದಂತೆ ಈ ಒಂದು ಆಸ್ರಮ್ ಇದು ಎಲ್ ಇ ಡಿ ನನ್ನ ಕೈಯಲ್ಲಿರುವಂಥದ್ದು. ಇದು ಏಯ್ಟಿ ವ್ಯಾಟ್ ಬಲ್ಬ್ ಇದು. ಸರಿ,
ना, one sixty watt, eighty eighty each, eighty each, one sixty watt.
eighty each.
It is brand all over India. ये कॉस्ट करेगा आपको इलेवन थाउजेंड फाइव हंड्रेड का है, ये आपको कॉस्ट करेगा फिफ्टी एट का,
Okay, five thousand eight hundred.
Five thousand eight.
Okay, Osram brand ಇದ್ದಿದ್ದು. ಈ ಒಂದು ಬಲ್ಬ್ಗೆ ಇವರು ಐದು ಸಾವಿರದ ಎಂಟುನೂರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಅಂದ್ರೆ ಬ್ರ್ಯಾಂಡ್ ಅಂತ ಹೇಳ್ಬೇಕಂದ್ರೆ ಅವರು ಅವರ ಆ ಒಂದು ಲಿಮಿಟ್ ಕಳೆದು ಆ ಕಡೆ ಹೋಗೋದಿಲ್ಲ ಐತೆ. ಈಗ ಏಯ್ಟಿ ಪ್ಲಸ್ ಏಯ್ಟಿ ವ್ಯಾಟ್ ಅಂತ ಹೇಳುವಂಥದ್ದು, ಒನ್ ಸಿಕ್ಸ್ಟಿ ವ್ಯಾಟ್ ಬರುವಂತಹ ಈ ಒಂದು ಬಲ್ಬ್ ಇದು. ಇದಕ್ಕೆ ಐದು ಸಾವಿರದ ಎಂಟುನೂರು ರೂಪಾಯಿ. ನನಗೆ ಇದರಲ್ಲಿ ಇಷ್ಟ ಬಂದಿರುವಂಥದ್ದು ಅಂತ ಹೇಳಿದ್ರೆ ಈ ಏನು ಮೈ ಟಿ ವಿ ಎಸ್ ಬ್ರ್ಯಾಂಡ್ ಇದ್ದು ಇನ್ನೂರು ವ್ಯಾಟ್ ಇದು. ಈ ಒಂದು ಬಲ್ಬ್ ತುಂಬಾ ಇಷ್ಟ ಆಗೋಯ್ತು. ಜೊತೆಗೆ ಇದು ಪರವಾಗಿಲ್ಲ ಅಂತ ಅನ್ಸುತ್ತೆ, ಯಾಕಂದ್ರೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ನಮಗೆ ಇದು ಇನ್ನೂರ ನಲವತ್ತು ವ್ಯಾಟ್ ಸಿಗ್ತಾ ಇದೆ. ಇದನ್ನು ನೋಡ್ಬೇಕಂದ್ರೆ ನಾವು ಡೆಲ್ಲಿಗೆ ಹೋಗುವಂತ ಅವಶ್ಯಕತೆ ಏನಿಲ್ಲ. ನಮ್ಗೆ ಏನಿದ್ರು ಇವರಿಗೆ ಕಾಲ್ ಮಾಡ್ಬೋದು, ಇವರಿಗೆ ಅಮೌಂಟ್ ಕಳಿಸ್ಕೊಡ್ಬೋದು, ಇವರು ನಮ್ಗೆ ಇವರ ಇವರಿಗೆ ನಮ್ಮ ಅಡ್ರೆಸ್ ಅನ್ನ ಕಳಿಸ್ಕೊಡ್ಬೋದು. ಇವರು ನೇರವಾಗಿ ಕೊರಿಯರ್ ಮಾಡ್ತಾರೆ, ನಮ್ಮ ಅಡ್ರೆಸ್ಗೆ ಬಂದು ಇದು ತಲುಪುತ್ತೆ.
ये फोग लाइट वाली जगह पे
ಇದೊಂದು ಫೋಗ್ ಲ್ಯಾಂಪ್ ಇದು, L E D fog lamp, Unifier brand ಇದು. ಇದು ನೋಡಿ ಹೇಗೆ ಪವರ್ ಇದೆ ಅಂತ ಹೇಳೋದನ್ನ ನಾನು ನಿಮಗೆ ಈ ರೀತಿ ತೋರಿಸ್ತೀನಿ ನೋಡಿ, ನಿಮಗೆ ಇದು ಕ್ಲಿಯರ್ ಆಗಿ ಸಿಗುತ್ತೆ ಎಷ್ಟು ಪವರ್ ಇದೆ ಅಂತ ಹೇಳೋದು. ನಿಮಗೆ ನಾರ್ಮಲ್ ಆಗಿ ಇಷ್ಟು ಬ್ರೈಟಲ್ಲಿ ಗೊತ್ತಾಗ್ಬೋದು ಅನ್ಸುತ್ತೆ, ಯಾಕಂದ್ರೆ ನಿಮಗೆ ಬ್ರೈಟ್ ಗೊತ್ತಾಗ್ತಾ ಇದೆ. ಇದರಲ್ಲಿ ಇದು ಏ dry One ten watt ಕಾ ಡ್ರೈ ಕಲರ್ ಸಿಂಗಲ್ ಕಲರ್
one one ten watt. ये सिंगल कलर, ट्राई कलर भी मिल जाएगा आपको।
ಏ ಕಿತ್ನೆ ಮೇ?
जो सिंगल कलर है वो फोर थाउजेंड में, ट्राई कलर जो है five thousand two hundred rupees में,
ಓಕೆ, ಇದರಲ್ಲಿ ನಿಮಗೆ ಮೂರು ಕಲರ್ ಬರುವಂತದ್ದು ಇದೆ. ಮೂರು ಕಲರ್ ಅಲ್ಲಿ ನಿಮಗೆ ಒಂದು ಯೆಲ್ಲೋ ಕಲರ್ ಕೂಡ ಸೇರಿ ಬರುವಂತದ್ದು. ಅಂದ್ರೆ ಅದರಲ್ಲಿ ನಿಮಗೆ ಐದು ಸಾವಿರದ ಎಂಟುನೂರು ರೂಪಾಯಿ, five thousand eight hundred, five thousand two hundred, five thousand two hundred, ಐದು ಸಾವಿರದ ಇನ್ನೂರು ರೂಪಾಯಿ.
five thousand two hundred.
ಇದಕ್ಕೆ ನಿಮಗೆ ಸಿಂಗಲ್ ಕಲರ್ಗಾದ್ರೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಈ ಒಂದು ಐಟಮ್ಗೆ.
और सिंपल लेना तो ये सिंपल मिल जाएगा आपको।
ಕಡಿಮೆ ವಿಚಾರಕ್ಕೆ ಬರ್ಬೇಕು ಅಂತ ಹೇಳಿದ್ರೆ ಇದು ಕೂಡ ಇದೆ ಆಯ್ತಾ, ಸಿಂಪಲ್ ಆಗಿರುವಂತದ್ದು ಇದೆ. ನಾರ್ಮಲ್ ಫೋಗ್ ಲ್ಯಾಂಪ್ ಕೂಡ ಇದೆ ಗಾಡಿದು. ಅದ್ರ ಜೊತೆಗೆ ಇಲ್ಲಿ ಡ್ಯಾಶ್ ಕ್ಯಾಮ್ ಕೂಡ ಸಿಗುತ್ತೆ ನಿಮ್ಗೆ, ಕಾರಿಗೆ ಬೇಕಾದಂತ ಡ್ಯಾಶ್ ಕ್ಯಾಮ್. ಡ್ಯಾಶ್ ಕ್ಯಾಮ್ ಕಿತನೆ ಮೇ ಸ್ಟಾರ್ಟ್ ಹೋತಾ है ಸರ್?
डैश कैम स्टार्ट होता है एटीन हंड्रेड रुपीज से।
ಏಯ್ಟೀನ್ ಹಂಡ್ರೆಡ್ ಅಂದ್ರೆ ಸಾವಿರದ ಎಂಟುನೂರು ರೂಪಾಯಿಗೆ ನಿಮಗೆ ಡ್ಯಾಶ್ ಕ್ಯಾಮ್ ಸ್ಟಾರ್ಟ್ ಆಗುತ್ತೆ.
यस,
ನಾವು ನಮ್ಮೂರಲ್ಲೆಲ್ಲ ನಾವು ಕಡಿಮೆ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಇದೆ. ಯಾಕಂದ್ರೆ ನನ್ನ ಕಾರಿಗೆ ನಾನು ಡ್ಯಾಶ್ ಕ್ಯಾಮ್ ಹಾಕಿಸ್ಲಿಕ್ಕೆ ಹೊರಡುವಾಗ ನನಗೆ ನಾಲ್ಕು ಸಾವಿರಕ್ಕಿಂತ ಕಡಿಮೆ ಇದು ಯಾವುದೂ ಇಲ್ಲ ಅಂತ ಹೇಳಿದ್ರು. ಬಟ್ ಇಲ್ಲಿ ಸಾವಿರದ ಎಂಟುನೂರು ರೂಪಾಯಿಗೆ ನಿಮಗೆ ಡ್ಯಾಶ್ ಕ್ಯಾಮ್ ಸಿಗ್ತಾ ಇದೆ. ನಿಮ್ಗೆ ಅದು ಕೂಡ ಲಾಭ ಅಂತಾನೆ ಹೇಳ್ಬಹುದು. ಸಿಂಪಲ್ ಆಗಿರುವಂತಹ ಅಂದ್ರೆ ಮೈ ಟಿ ವಿ ಎಸ್ ಇದು, ಇದು ಬ್ರ್ಯಾಂಡೆಡ್, ಇದು ಇದು ಲೋಕಲ್ ಏನಲ್ಲ, ಬ್ರ್ಯಾಂಡೆಡ್ ಐಟಮ್ ಇದು. ಸಾವಿರದ ಎಂಟುನೂರು ರೂಪಾಯಿಗೆ ಸಿಗುವಂಥದ್ದು ಮೈ ಟಿ ವಿ ಎಸ್ ಬ್ರ್ಯಾಂಡ್ ಇದು. ಇದನ್ನ ಕೂಡ ನಿಮ್ಗೆ ಇವರು ಕೊರಿಯರ್ ಮಾಡ್ತಾರೆ ಆಯ್ತಾ, ನೀವು ಇಲ್ಲಿ ಬರುವಂತ ಅವಶ್ಯಕತೆ ಏನಿಲ್ಲ. ಇದರಲ್ಲಿ ಸಿ ಪಿನ್ ಚಾರ್ಜಿಂಗ್ ಇದಿದೆ, ಜೊತೆಗೆ ಇದಕ್ಕೆ ಮೆಮೊರಿ ಕಾರ್ಡ್ ಕೂಡ ಹಾಕ್ಲಿಕ್ಕೆ ಆಗುತ್ತೆ. ಮೈ ಟಿ ವಿ ಎಸ್ ಬ್ರ್ಯಾಂಡ್ ಇದು. ವ್ಯಾರಂಟಿ
ವಾರಂಟಿ इसका होता है सिक्स मंथ का होता है।
ಆರು ತಿಂಗಳು ವ್ಯಾರಂಟಿ ಕೂಡ ಇದೆ ಈ ಒಂದು ಐಟಮ್ಗೆ. ಅನಂತರ ಇಲ್ಲಿ ಬೇರೆ ಬೇರೆ ಕ್ಯೂಬ್ ಅಂತ ಹೀರೋದವ್ರದ್ದು ಕ್ಯೂಬೋ, ನಂತರ ಬ್ಲೋಪಂಕ್, ಆನಂತರ ಎಥೆನ್ಸ್ ಇದ್ದು ಬೇರೆ ಬೇರೆ ನಿಮ್ಗೆ ಇದಿದೆ.
We are Cubo है, ಕ್ಯೂಬೋ, ಬ್ಲೋ पंक, ब्लो पंक है, एथेंस है, we have so many things.
ಇದೆಲ್ಲ ನೋಡಿ ಬೇರೆ ಬೇರೆ ಡ್ಯಾಶ್ ಕ್ಯಾಮ್ಗಳು. ಆದ್ರೆ ಇದು ಸಿಂಪಲ್ ಆಗಿ ಸ್ಟಾರ್ಟಿಂಗ್ ನೋಡ್ಬೇಕಂತ ಹೇಳಿದ್ರೆ ಸಾವಿರದ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದೊಂದು ಎಕ್ಸ್ಟ್ರಾ ಲಾಭ ಅಂತಾನೆ ಹೇಳ್ಬೋದು. ಇನ್ನು ನಾನು ಇಲ್ಲಿ ನೋಡಿದ ಮಟ್ಟಲ್ಲಿ ನಿಮ್ಗೆ ರಿಮೋಟ್ ಕಂಟ್ರೋಲ್ ಆಗಿರ್ಬೋದು, ರಿವರ್ಸ್ ಕ್ಯಾಮರಾ ಆಗಿರ್ಬೋದು, ಸೆಂಟ್ರಲ್ ಲಾಕಿಂಗ್ ಆಗಿರ್ಬೋದು, ಸೆನ್ಸರ್ಸ್ ಆಗಿರ್ಬೋದು, ಅಂದ್ರೆ ಬೇರೆ ಬೇರೆ ಏನೆಲ್ಲ ಒಂದು ಗಾಡಿಗೆ ಏನೆಲ್ಲ ಬೇಕಾಗತ್ತೆ, ಏನೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡ್ತಾರೆ, ಎಲ್ಲ ಐಟಮ್ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ.
Central locking हो गया, रिवर्स सेंसर हो गया, कैमरा हो गया,
ಜೊತೆಗೆ ನಿಮ್ಗೆ ಬ್ರ್ಯಾಂಡೆಡ್ ಊಫರ್ಸ್ ಆಗಿರ್ಬೋದು, ಸ್ಪೀಕರ್ಸ್ ಆಗಿರ್ಬೋದು, ಸಬೂರ್ಸ್ ಸಬೂಫರ್ಸ್ ಆಗಿರ್ಬೋದು, ಜೊತೆಗೆ ನಿಮ್ಗೆ ಆಂಪ್ ಆಗಿರ್ಬೋದು, ಎಲ್ಲಾನು ನಿಮ್ಗೆ ಸಿಗುತ್ತೆ.
roof roof rail for
ಇಲ್ಲಿ ರೂಫ್ ರೈಲ್ ಒಂದಿದೆ, ಗ್ಯಾಲಿಯೋ ಬ್ರ್ಯಾಂಡ್ ಇದ್ದು ರೂಫ್ ರೈಲ್ ಇರುವಂತದ್ದು.
roof rail for your top of door visor,
ಇದು ನೋಡಿ ಎಲ್ಲ ಡೋರ್ ಡೋರ್ ವೈಸರ್ಸ್ ಆಗಿರ್ಬೋದು, ಜೊತೆಗೆ ಎಲ್ಲ ಐಟಮ್ಸ್ ಇಲ್ಲಿ ಸೆಟ್ ಮಾಡಿ ಇಟ್ಟಿದ್ದಾರೆ. ಇದು ಇಲ್ಲಿ ಸಿಂಪಲ್ ಆಗಿರುವಂತಹ ಐಟಮ್ಸ್ಗಳು ಮಾತ್ರ. ಇನ್ನು ಹೆಚ್ಚಿನ ಐಟಮ್ಗಳೆಲ್ಲ ಮೇಲೆ ಇವರ ಗೋಡೌನ್ ಅಲ್ಲಿ ಇದೆ, ಸಪರೇಟ್ ಆಗಿ ಸಿಗುವಂತದ್ದು.
roof है, सायरन है, रूफ है, एयर प्यूरिफाई है,
ಇದಂದ್ರೆ ಈ ಡೆಲ್ಲಿಯ ಒಂದು ಪೊಲ್ಯೂಷನ್ ಗೆ ಬೇಕಾಗಿ ಕಾರಲ್ಲಿ ಏರ್ ಪ್ಯೂರಿಫೈಯರ್ ಕೂಡ ಹಾಕಿಟ್ಟಿರ್ತಾರೆ. ಇದು ಹೀರೋ ಬ್ರ್ಯಾಂಡ್ ಇದು, ಕ್ಯೂಬೋ ಹೇಳುವಂತ ಒಂದು ಐಟಮ್ ಇದು, ಕ್ಯೂಬೋ ಮಾಡೆಲ್ ಇದು.
Also polish, dash cam.
car Polish ಆಗಿರ್ಬೋದು, ಕ್ಲೀನರ್ಸ್ ಆಗಿರ್ಬೋದು, ಈ ರೀತಿಯ ಎಲ್ಲ ಇದು ಕೂಡ ಇವರಲ್ಲಿದೆ ಇಲ್ಲಿ. सर जी इसमें हेडलाइट क्लीन होते हैं?
ये हेडलाइट क्लीनर है सर, ये हेडलाइट क्लीनर है,
हेडलाइट पक्का क्लीन होता है?
पक्का हंड्रेड परसेंट क्लीन होता है।
ये कितना?
ये आएगा आपका फाइव हंड्रेड का।
ಇದು ಇದೊಂದು ಇದೊಂದು ಐನೂರು ರೂಪಾಯಿಗೆ ಹೆಡ್ಲೈಟ್ ಲೆನ್ಸ್ ರಿಸ್ಟೋರರ್ ಅಂತ ಇದೆ. ಇದರಲ್ಲಿ ಬಿಫೋರ್ ಮತ್ತು ಆಫ್ಟರ್ ಅಂತ ಹೇಳುವಂಥದ್ದು ಎರಡು ಕೂಡ ಇದು ಕೊಟ್ಟಿದ್ದಾರೆ. ನಾವು ನೋಡೋಣ ಇದನ್ನ ನಮ್ಮ ಒಂದು ಗಾಡಿಯಲ್ಲಿ ಸ್ವಲ್ಪ ಹೆಡ್ಲೈಟ್ ಡಿಮ್ ಆಗಿರುವಂಥದ್ದನ್ನು ಕೂಡ ನೋಡೋಣ. ಆಗೋದಿದ್ರೆ ಅದನ್ನು ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ನಾನು.
ವಿಡಿಯೋ ಲೆಂತಿ ಆಗಿದ್ದ ಕಾರಣ ಮುಂದಿನ ಭಾಗದಲ್ಲಿ ಮುಂದುವರಿಯಲಿದೆ. ವೀಕ್ಷಕರು ದಯವಿಟ್ಟು ಕ್ಷಮಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.